ಗಾರ್ಡನ್ ಸಿಟಿಯಲ್ಲಿ ಮರಗಳಿಗೆ ಇಲ್ವಾ ರಕ್ಷಣೆ? ಮತ್ತೊಂದು ಸುತ್ತು ಮರಗಳಿಗೆ ಕತ್ತರಿ ಹಾಕೋದಕ್ಕೆ ಪ್ರಸ್ತಾವನೆ. ಕಂಟೋನ್ಮೆಂಟ್ ಪ್ರಾಜೆಕ್ಟ್ ವಿವಾದದ ಬೆನ್ನಲ್ಲೇ ಮತ್ತೊಂದು ಕೇಸ್. ಈಗ ಗಾರ್ಡನ್ ಸಿಟಿಯಲ್ಲಿ ಮರಗಳಿಗೆ ರಕ್ಷಣೆನೇ ಇಲ್ವಾ? ಮತ್ತೊಂದು ಸುತ್ತು ಮರಗಳಿಗೆ ಕತ್ತರಿ ಹಾಕೋದಕ್ಕೆ ಪ್ರಸ್ತಾವನೆ ಇದೆ. ಬರೋಬ್ಬರಿ ಆರ್ನೂರ ಇಪ್ಪತ್ತಾರು ಮರ ಕಡಿಯೋದಕ್ಕೆ ಪ್ರಸ್ತಾವನೆ ಬಂದಿದೆ. ಆರ್ನೂರ ಇಪ್ಪತ್ತಾರು ಮರಗಳ ಮೇಲೆ ಈಗ ತೂಗ್ತಾ ಇದೆ ತೂಗುಗತ್ತಿ. ದೇವನಹಳ್ಳಿಯಲ್ಲಿ ಜೈಲು ವಿಸ್ತರಣೆಗೆ ಮರಗಳಿಗೆ ಪೆಟ್ಟು ಬೀಳ್ತಾ ಇದೆಯಾ? ಪೊಲೀಸ್ ವಸತಿ ಅಭಿವೃದ್ಧಿ ನಿಗಮದಿಂದ ಪ್ರಸ್ತಾವನೆ ಇದೆ. ಈ ಬಗ್ಗೆ ಅರಣ್ಯ ಇಲಾಖೆ ಪತ್ರಿಕಾ ಪ್ರಕಟಣೆ ಹೊರಡಿಸಿದೆ. ಪ್ರಸ್ತಾವನೆ ಬೆನ್ನಲ್ಲೇ ಪರಿಸರ ಪ್ರೇಮಿಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಕಂಟೋನ್ಮೆಂಟ್ ಬಳಿ ಮುನ್ನೂರು ಮರಗಳಿಗೆ ಕುತ್ತು ಬಂದಿದೆ. ಈ ಬೆನ್ನಲ್ಲೇ ಮತ್ತೆ ಆರ್ನೂರ ಇಪ್ಪತ್ತಾರು ಮರಗಳ ಮೇಲೆ ಕಣ್ಣು ಬಿದ್ದಿದೆ. Asianet Suvarna News ಗೆ ಪರಿಸರ ತಜ್ಞ ವಿಜಯ್ ನಿಶಾಂತ್ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೊಂದು ಸುತ್ತು ಮರಗಳಿಗೆ ಕತ್ತರಿ ಹಾಕೋದಕ್ಕೆ ಪ್ರಸ್ತಾವನೆ ಇದೆ. ಪೊಲೀಸ್ ವಸತಿ ಅಭಿವೃದ್ಧಿ ನಿಗಮದಿಂದ ಈ ಪ್ರಸ್ತಾವನೆ ಇರೋದು. ಈ ಬಗ್ಗೆ ಅರಣ್ಯ ಇಲಾಖೆ ಪತ್ರಿಕಾ ಪ್ರಕಟಣೆ ಹೊರಡಿಸಿದೆ. ಈ ಪ್ರಸ್ತಾವನೆಯ ಬೆನ್ನಲ್ಲೇ ಪರಿಸರ ಪ್ರೇಮಿಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ.
ಇತ್ತೀಚೆಗೆ ಬೆಂಗಳೂರಿನ ಕಂಟೋನ್ಮೆಂಟ್ ಪ್ರದೇಶದಲ್ಲಿ ಮುನ್ನೂರಕ್ಕೂ ಹೆಚ್ಚು ಮರಗಳನ್ನು ಕಡಿಯುವ ವಿಚಾರಕ್ಕೆ ದೊಡ್ಡ ಮಟ್ಟಿನ ಆಕ್ಷೇಪ ಎದುರಾಗಿತ್ತು. ಇದರ ಬೆನ್ನಲ್ಲೇ ಇದೀಗ ಪೊಲೀಸ್ ಇಲಾಖೆ ಜೈಲನ್ನು ವಿಸ್ತರಣೆ ಮಾಡೋದಕ್ಕೋಸ್ಕರ ದೇವನಹಳ್ಳಿಯಲ್ಲಿ ಆರುನೂರಕ್ಕೂ ಹೆಚ್ಚು ಮರಗಳನ್ನು ಕಡಿಯೋದಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿತ್ತು. ಈ ಬಗ್ಗೆ ಈಗಾಗಲೇ ಸಾಕಷ್ಟು ಆಕ್ಷೇಪಣೆಗಳು ಕೇಳಿಬಂದಿದೆ. ಒಂದಿಷ್ಟು ಜನ ಇದನ್ನು ವಿರೋಧ ಕೂಡ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಪರಿಸರ ತಜ್ಞರಾಗಿರುವಂಥ ವಿಜಯ್ ನಿಶಾಂತ್ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ಈ ಪ್ರಾಜೆಕ್ಟ್ ಬಗ್ಗೆ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿರುವಂಥ ವಿಚಾರದ ಬಗ್ಗೆ ಗೊತ್ತಿದೆ, ತಾವು ಕೂಡ ಇದನ್ನು ವಿರೋಧಿಸಿ ಮೇಲ್ ಕೂಡ ಮಾಡಿದ್ದೀರಾ, ಏನು ಹೇಳ್ತೀರಾ ಇದ್ರ?
ಸೊ ಬೆಂಗಳೂರಲ್ಲಿ ಆಲ್ರೆಡಿ ತ್ರೀ ಟು ಸಿಕ್ಸ್ ಪರ್ಸೆಂಟೇ ನಮಗೆ ಗ್ರೀನ್ರಿ ಇರೋದು. ಅದರಿಂದ ತುಂಬ ಕೇರ್ಫುಲ್ಲಾಗಿ ಇನ್ಮೇಲಿಂದ ಮ್ಯಾನೇಜ್ ಮಾಡಬೇಕತ್ತೆ. ಇದಲ್ದಿರ ಎನ್ವೈರ್ನ್ಮೆಂಟ್ ಮಿನಿಸ್ಟ್ರು ಐವತ್ತು ಮರಗಳಿಗಿಂತ ಮೇಲಿದ್ದರೆ ಅದ್ರದ್ದು ಒಂದು ರಿಪೋರ್ಟ್ನ ಅಂದ್ಬಿಟ್ಟು ಅವ್ರಿಗೆ ಸಬ್ಮಿಷನ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಆ್ಯಕ್ಚುಲಿ ಅದನ್ನು ಮಾಡಿದಾರಲ್ವ ಅಂತ ಗೊತ್ತಿಲ್ಲ. ಸೊ ಇದೆಲ್ಲ ಡೌಟ್ಸ್ ಇರೋದ್ರಿಂದ ಇವಾಗ ಮೂವ್ ಮಾಡಬಾರ್ದು. ಒಂದು ಪಬ್ಲಿಕ್ ಕನ್ಸಲ್ಟೇಷನ್ ಕೊಟ್ಟು ಪ್ರಾಪರಾಗಿ ಕೇಳಿ ಏನಿದೆ ಅಂತ ಹೇಳಿ ಮಿಟಿಗೇಟ್ ಮಾಡಿ ಪ್ರಾಪರಾಗಿ ಚಾನಲೈಸ್ ಮಾಡಿ ಡಿಸೈನ್ ಮೇಲೆ ಮಾಡ್ಕೊಬೋದು. ಸೊ ಕಡಿದಿರ ಮಾಡಿದ್ರೆ ಯಾರಿಗೂ ಏನು ಪ್ರಾಬ್ಲಮ್ ಇಲ್ಲ.
ಸರ್, ಇದೇನಾದರೂ ಒಂದು ವೇಳೆ ಪ್ರಾಜೆಕ್ಟ್ ಇದೇ ಥರ ಆಗಿದೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಏನಾದರೂ ಇಳಿತೀರಾ? ಯಾಕಂದರೆ ಕಂಟೋನ್ಮೆಂಟ್ ವಿಚಾರದಲ್ಲಿ, ಆ ರೈಲ್ನ ಪ್ರಾಜೆಕ್ಟ್ನ ವಿಚಾರದಲ್ಲಿ ನಾವು ನೋಡಿದ್ವಿ, ಸಾಕಷ್ಟು ದೊಡ್ಡ ಹೋರಾಟಗಳನ್ನ ಕೈಗೆತ್ತಿಕೊಂಡಿದ್ರಿ.
ಹೌದು ಹೌದು
ಈ ವಿಚಾರದಲ್ಲಿ ಯಾಕಂತ ಹೇಳಿದ್ರೆ ಒನ್ ಟು ಡಬಲ್ ಆಗಿದೆ ಇಲ್ಲಿ, ಅಲ್ಲಿ ಮುನ್ನೂರು ಪ್ಲಸ್ ಇತ್ತು, ಇಲ್ಲಿ ಆರುನೂರ ಇಪ್ಪತ್ತೇಳು ಅನ್ನೋ ಮರ ಆಗಿದೆ.
ಸರ್, ಅದೇನೇ ಇವಾಗ ಏನಾಗುತ್ತೆ ಅಂದರೆ, ಇವಾಗ ನಾವು ಅದಕ್ಕೆ ಏನು ಹೇಳ್ತಾ ಇದ್ದೀವಿ, ಪ್ರೊಸೀಜರ್ ಫಾಲೋ ಮಾಡೋದಕ್ಕೆ ಪಬ್ಲಿಕ್ ಕನ್ಸಲ್ಟೇಷನ್ ಹೇಳ್ತಾ ಇದ್ದೀವಿ. ಅದನ್ನ ಔಟ್ರೀಚ್ ಮಾಡಿಸ್ತೀವಿ ಜನಕ್ಕೆ. ಆ್ಯಕ್ಚುಲಿ ಖಂಡಿತ ಏನಾದರೂ ಇದ್ದರೆ ನೋಡೋಣ, ಆವಾಗ ಬೇಕಾದ್ರೆ ಪ್ರೊಟೆಸ್ಟ್ ಮಾಡೋದು ಅಥವಾ ಬಿಟ್ಕೊಡೋದಕ್ಕೆ ಏನು ಮಾಡೋದಕ್ಕೋ ಅದನ್ನು ಖಂಡಿತ ಮಾಡಬೇಕಾಗತ್ತೆ.
That is exactly we told in cantonment ವಿಚಾರದಲ್ಲೂ ಇದನ್ನೇ ಹೇಳಿದ್ದು ನಾವು. ಆ್ಯಕ್ಚುಲಿ ಮಾಡಿಲ್ಲ ಅಂದರೆ ಇದು ಮಾಡ್ತೀವಿ ಅಂತ ಹೇಳಿ, ಅದಕ್ಕೆ ಡಿಪಾರ್ಟ್ಮೆಂಟ್ ಅವ್ರು ಏನು ಹೇಳಿದ್ರೆ, ರೈಲ್ವೇಸ್ ಅವ್ರಿಗೆ ಆನ್ಸರ್ ಮಾಡಬೇಕು ಅಂತ ಹೇಳಿದ್ರೆ, ನಾವಂತೂ ಕ ಓಪನ್ ಆಗಿ ಎಲ್ಲ ಜನನೂ ಬೇಡ ಅಂತ ಹೇಳಿದ್ದಾರೆ. ಆಮೇಲೆ ಎನ್ವೈರ್ನ್ಮೆಂಟ್ ಮಿನಿಸ್ಟರ್ ಒಂದು ಮರನೂ ಕಡಿಬಾರ್ದು ಅಂತ ಕೂಡ ಅವ್ರದ್ದು ನೋಟಿಫಿಕೇಶನ್ ಹೇಳೋದ್ರಿಂದ this is going to be a like careful ಆಗಿ ಮ್ಯಾನೇಜ್ ಮಾಡಬೇಕಾಗತ್ತೆ ಅಷ್ಟೇ.
ಸರ್, ಇನ್ನೊಂದು ಆಪ್ಷನ್ ಕೂಡ ಇದೆ ಇಲ್ಲಿ, ಆ ಮರಗಳನ್ನು ತೆಗೆದು ಬೇರೆ ಕಡೆಗೆ ಅದನ್ನು ಶಿಫ್ಟ್ ಮಾಡೋದು ಅಂತ. ಯೂಶಲಿ ನೋಡ್ತಾ ಹೋದರೆ ನೀವು ಕೂಡ ಟ್ರೀ ಡಾಕ್ಟ್ರು, ನಿಮಗೆ ಗೊತ್ತಿದೆ, ಅದು ಒಂದು ಪರಿಸರ ಮರ ಮಾತ್ರ ಎತ್ತಿ ಹಾಕ್ಬೋದು, ಆದರೆ ಪರಿಸರ ವ್ಯವಸ್ಥೆಯನ್ನು ಅದಕ್ಕೆ ಹೊಂದಿಕೊಂಡಿರುವಂಥ ವ್ಯವಸ್ಥೆಯನ್ನು ಎತ್ತಿ ಹಾಕೋದಕ್ಕಾಗೋದಿಲ್ಲ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಇಲ್ಲ, ಅದೇ ಕೆಲವು ಮಲಿಯಾ ಡುಬಿಯಾ ಸಣ್ಣ ಸೈಜ್ ಅಂತ ಹೇಳಿದೆ, ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, let me see it. ಆ ಥರ ಆಲ್ಟರ್ನೇಟಿವ್ಸ್ ಇದ್ದು ಉಳಿಸ್ಕೊಳ್ಳೋಕ್ಕಾಗತ್ತೆ ಅಂದರೆ ಖಂಡಿತ that is a one other option. ಆಮೇಲೆ ಕರ್ನಾಟಕ ಟ್ರೀ ಪ್ರಿಸರ್ವೇಷನ್ ಆ್ಯಕ್ಟಲ್ಲಿ ಅದನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೇಳಿದ್ದಾರೆ ಆ್ಯಕ್ಚುಲಿ. ಆಮೇಲೆ ಬಿ ಬಿ ಎಂ ಪಿ ಇದಕ್ಕೆ ಮುಂಚೆ ಎಲ್ಲ ಮಾಡಿದೆ. ಸೊ ಏನು ಹೇಳ್ತಾ ಇದೀವಿ ಅಂದರೆ ಸರ್, ಸಸ್ಟೈನಬಲ್ ಆಗಿ ಏನಾದರೂ ಆಗುತ್ತೆ ಅಂದರೆ ಖಂಡಿತ nobody is against the development. ಆಮೇಲೆ ಯೋಚನೆ ಮಾಡೋವಂಥ ವಿಚಾರ, ಆಮೇಲೆ ಆರುನೂರು ಮರ ಸಣ್ಣ ವಿಚಾರ ಅಲ್ಲ. ಸೊ ಆಮೇಲೆ ಕ್ಯಾನಪಿ ಸೈಜು, ಅದು ಬೆಳೆಯೋ ದಿನಗಳು, ಅಲ್ಲಿನ ಬಯೋಡೈವರ್ಸಿಟಿ, ಇದೆಲ್ಲ ಮ್ಯಾಟ್ರ್ ಆಗುತ್ತೆ. ಸೊ ಆ ಥರ ಒಂದು ವಿಚಾರ ಎಲ್ಲ ಕರೆಕ್ಟ್ ಆಗಿದ್ರೆ ಮಾಡೋದೇನೋ ತೊಂದರೆ ಇಲ್ಲ. ಬಟ್ ಇನ್ನು ಮುಂದೆ ಮರಗಳು ಈ ಥರ ಒಂದು ನಂಬರ್ಸ್ ಬಂದಾಗ ಡಿಪಾರ್ಟ್ಮೆಂಟು ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಪ್ರಾಜೆಕ್ಟ್ ತೊಗೊಂಬರು ಕೇರ್ಫುಲ್ಲಾಗಿ ಇದು ಮಾಡಬೇಕು. ಮುಂಚೆ ಥರ ಕಟ್ ಮಾಡ್ಕೊಂಡು ಹೋಗಿ ಅಂತ ಹೇಳೋಕ್ಕಲ್ಲ. ಆ ಥರ ಪರ್ಮಿಷನ್ ಕೊಟ್ಟು ಕೊಟ್ಟುನೇ ಇವಾಗ ಎರಡು ಡಿಕೇಡಲ್ಲಿ ಬೆಂಗಳೂರಲ್ಲಿ ಇವತ್ತು ಕಾಂಕ್ರೀಟ್ ಸಿಟಿ ಆಗೋದಕ್ಕೆ ಬೆಳವಣಿಗೆ ಆಗ್ತಾದೆ. We should not allow such things and everything. Department also should ಕನ್ಸರ್ವೇಷನ್ಸ್ಗೆ ಅಂದರೆ ಉಳಿಸ್ಕೊಳ್ಳೋ ರಕ್ಷಣೆ ಮಾಡುವಂಥ ಕೆಲಸಗಳಲ್ಲಿ ಮುಂದುವರಿಬೇಕಾಗತ್ತೆ. So nobody is against development projects ತರಲಿ, ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ತರಲಿ, ಎಲ್ಲಿ ಮರ ಕಡಿದಿರ ಆಗುತ್ತೋ ಅಲ್ಲಿ ಮಾಡಲಿ. ಆ ಥರ ಪ್ರಾಜೆಕ್ಟ್ಸ್ಗೆ ನಮಗೇನು ಯಾರೋ ಅಬ್ಜೆಕ್ಷನ್ಸ್ ರೈಸ್ ಮಾಡಲ್ಲ.
ಸರ್, ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಸದ್ಯಕ್ಕಿದು ವಿಜಯ್ ನಿಶಾಂತ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಎನೋಜ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.